Hey guys, welcome to another video. ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ಎಪಿಸೋಡ್ ಬಗ್ಗೆ ಒಂದೊಂದಾಗಿ ಮಾತಾಡ್ತಾ ಹೋಗೋಣ ಗೈಸ್. ಅದರಲ್ಲಿ ಪರ್ಸನಲ್ ನನಗಂತೂ ಇಷ್ಟ ಆಗದಿದ್ದು ಏನಪ್ಪಾ ಅಂತಂದರೆ, ಕಳಪೆ ಮತ್ತು ಉತ್ತಮ ಕೊಟ್ರಲ್ಲ ನೋಡಿ, ಯಾವ ಲೆವೆಲ್ ಕೊಟ್ಟರು ಗುರು. ಚಂದ್ರಪ್ರಭಾ ಅವ್ರಿಗೆ ಉತ್ತಮ ಅಂತೆ, ಗಿಲ್ಲಿಗೆ ಕಳಪೆ ಅಂತೆ. ಇದು ಯಾವ ಲೆಕ್ಕಾಚಾರ? ಬನ್ನಿ ಈ ಎಪಿಸೋಡ್ ಬಗ್ಗೆ ಕಂಪ್ಲೀಟನ್ನು ಮಾತಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ನಿನ್ನೆ ಎಪಿಸೋಡಲ್ಲಿ ಬ್ರ್ಯಾಟ್ ಮೂವಿಯಿಂದ ಬರ್ತಾರೆ ಅಂದ್ಬಿಟ್ಟು ನಾನು ಲೈವ್ ಅಪ್ಡೇಟಲ್ಲೂ ಕೂಡ ತಿಳಿಸಿದ್ದೆ. ಅದೇ ರೀತಿ ಬ್ರ್ಯಾಟ್ ಮೂವಿ ಕಡೆಯಿಂದ ಡಾರ್ಲಿಂಗ್ ಕೃಷ್ಣ ಅವರು ಹಾಗೆ ಡೈರೆಕ್ಟರ್ ಶಶಾಂಕ್ ಅವರು ಕೂಡ ಎಂಟ್ರಿಯನ್ನು ಕೊಟ್ಟಿದ್ರು. ಅಲ್ಲೂ ಕೂಡ ಗಿಲ್ಲಿ ಅವರು ಅಲ್ಲೂ ಕೂಡ ಸಖತ್ ಕೂಳಿಯನ್ನ ಮಾಡ್ತಾ ಇದ್ರು ಅಂತಾನೆ ಹೇಳ್ಬೋದು. ಅದಾದ ನಂತರ ನಿನ್ನೆ ಎಪಿಸೋಡ್ ಏನಪ್ಪಾ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಪ್ರಮೋಷನ್ಲೇ ಆಗ್ಬಿಡ್ತು ಗೈಸ್. ಒಂದು ಎಣ್ಣೆ ಪ್ರಮೋಷನ್ ಅಂತೆ, ಇನ್ನೊಂದು ಝ್ಯಾರ್ ಆಪ್ ಪ್ರಮೋಷನ್ ಮಾಡಿದ್ರು. ಅದೇ ರೀತಿ ಬಂದಿದ್ದಂತಹ ಡಾರ್ಲಿಂಗ್ ಕೃಷ್ಣ ಅವರು ಹಾಗೆ ಅವರು ಕೂಡ ಏನ್ ಮಾಡಿದ್ರು, ಕ್ಯಾಪ್ಟನ್ ಆಗಿರುವಂತಹ ಮಾಳು ಅವ್ರನ್ನ ಅನೌನ್ಸ್ಮೆಂಟ್ ಅನ್ನ ಮಾಡ್ಬಿಟ್ಟು ಹೋದ್ರು ಗೈಸ್. ಮಾಳವರು ಎಕ್ಸ್ಪೆಕ್ಟ್ನ ಮಾಡಿರಲಿಲ್ಲ, ಓ ನಾನು ಕ್ಯಾಪ್ಟನ್ ಆಗ್ಬಿಟ್ನಾ, ಅಯ್ಯೋ ನನಗೆ ಆಶ್ಚರ್ಯ ಆಗ್ತಾ ಇದೆ ಹಾಗೆ ಹೀಗೆ ಅಂದ್ಬಿಟ್ಟು ಫುಲ್ ಎಕ್ಸೈಟೆಡ್ ಆಗ್ಬಿಟ್ಟಿದ್ರು. ಹಾಗೆ ಮೊದ್ಲಿಗಿಂತ ಏನು ಮೋಸ ಇಲ್ಲ ಗೈಸ್. ಮೊದಲಾದ್ರೆ ಒಂದು ಮೂಲೆಯಲ್ಲಿ ಕೂತ್ಕೊಬಿಡ್ತಾ ಇದ್ರು, ಮಾತೇ ಆಡ್ತಾ ಇರಲಿಲ್ಲ. ಬಟ್ ಏನಪ್ಪಾ ಅಂದ್ರೆ ಕ್ಯಾಪ್ಟನ್ ಆದಾಗಿಂದ ನಾನು ಕೊಟ್ಟಿರುವಂಥ ಜವಾಬ್ದಾರಿಯನ್ನ ನಿಭಾಯಿಸಬೇಕು ಅಂದ್ಬಿಟ್ಟು ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ಇನ್ನು ಔಟ್ ಸೈಡ್ ಎಲ್ಲರೂ ಬಂದು ಕುಂತಿರ್ತಾರೆ. ಹಾಗೆ ಯಾರ್ಯಾರು ಯಾವ್ಯಾವ ಕೆಲಸವನ್ನ ಕೊಡಬೇಕು ಅಂದ್ಬಿಟ್ಟು ಮಾತಾಡ್ತಾ ಇರ್ತಾರೆ ಗೈಸ್. ಅದರಲ್ಲಿ ಏನಪ್ಪಾ ಅಂದ್ರೆ ರಿಷಾ ಅವ್ರಿಗೆ ಬಾತ್ರೂಮ್ ಕ್ಲೀನಿಂಗ್ ಹಾಕ್ಬಿಡ್ತಾರೆ. ರಿಷಾ ಅವರು bigg boss ಮನೆಯಲ್ಲೇ ಇದ್ದಾರೆ, ಬಾತ್ರೂಮ್ ಕ್ಲೀನ್ ಮಾಡೋಕೆ ಏನಕ್ಕೆ ಅಷ್ಟೊಂದು ಪರ್ಸನಲ್ ಪ್ರಾಬ್ಲಮ್ ಅಂತ ನಾನು ನನ್ನ ಬೇಕು ಅಂತಾನೆ ಟಾರ್ಗೆಟ್ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಇದ್ಯಾವ ಲೆಕ್ಕಾಚಾರ ಗುರು? bigg boss ಮನೇಲಿರೋಂಥ ಕಂಟೆಸ್ಟೆಂಟ್ಸ್ಗಳು ಎಲ್ಲ ಮಾಡ್ತಾ ಇಲ್ವಾ? ಮಾಡೋರಾಗ್ಬೋದು, ಅಶ್ವಿನಿ ಗೌಡ ಅವರೇ ಮಾಡ್ತಾ ಇದ್ದಾರೆ ಬಾತ್ರೂಮ್ ಕ್ಲೀನಿಂಗ್ ಎಲ್ಲ, ಹೋಗಿ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಬಟ್ ರಿಷಾ ಅವ್ರಿಗೆ ಬಾತ್ರೂಮ್ ಕ್ಲೀನಿಂಗ್ ಹಾಕ್ಬಿಟ್ಟಿದ್ದು ಅವ್ರಿಗೆ ಪರ್ಸನಲಿ ಟಾರ್ಗೆಟ್ ಆಗ್ಬಿಡ್ತಂತೆ. ಪರ್ಸನಲ್ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾನೆ, ಮಾಳು ನಾನು ಸೇಫ್ ಮಾಡ್ಕೊಂಡಿದ್ದೆ ವೇಸ್ಟ್ ಆಯಿತು, ನನ್ನ ಕೈಯಲ್ಲೇ ಇತ್ತು, ಅವನ್ನ ಸೇಫ್ ಮಾಡಬಾರ್ದಾಯಿತು, ಹಾಗೆ ಹೀಗೆ ಅಂತ ಇದ್ರು. ಇದ್ಯಾವ ಲೆಕ್ಕಾಚಾರ ಗೈಸ್? ಬಾತ್ರೂಮ್ ಕೆಲಸ ಮಾಡುವ ಅಂದ ತಕ್ಷಣ ಅದು ಟಾರ್ಗೆಟ್ ಅಂತೆ. ಒಂಚೂರು ಅರ್ಥ ಮಾಡ್ಕೋಬೇಕು, ಎಲ್ಲರೂ ಕೂಡ ಕೆಲಸವನ್ನ ಮಾಡ್ತಾರೆ, ಅವರು ಕೂಡ ಮೇಲಿಂದ ಬಂದಿರುವಂಥ ರಾಣಿ ಏನಲ್ಲ, ಎಲ್ಲರೂ ಮಾಡುವಂಥ ಕೆಲಸವನ್ನು ಅವರು ಕೂಡ ಮಾಡಿದ್ರೆ ಚೆನ್ನಾಗಿರುತ್ತೆ ಗೈಸ್. ಅಲ್ಲೇನಪ್ಪ ಅಂದರೆ ರಿಷಾ ಅವರು ಮತ್ತು ಗಿಲ್ಲಿ ಅವರು ಕುಂತ್ಕೊಂಡು ಮಾತಾಡ್ತಾ ಇರ್ತಾರೆ. ರಿಷಾ ಅವರು ಮತ್ತು ಗಿಲ್ಲಿ ಅವರು ಕುಂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ರಿಷಾ ಏನಾರ ಕ್ಯಾಪ್ಟನ್ ಆಗಿದ್ರೆ ಇವಾಗ ಬಂದಿರೋಳು, ಅವಳಿಗೆ ಅಷ್ಟೊಂದು ಜವಾಬ್ದಾರಿ ಇಲ್ಲ, ಅಷ್ಟೊಂದು ಗೊತ್ತಿಲ್ಲ, ಅಷ್ಟೊಂದು ಕ್ಯಾಪ್ಟನ್ಸಿ ಮಾಡೋಕೆ ಅವಳಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಹಾಗೆ ಹೀಗೆ ಅಂತ ಮಾತಾಡ್ತಾ ಇರ್ತಾರೆ. ಇಲ್ಲಿ ಧ್ರುವ ಅಂತವರು ಗಿಲ್ಲಿಗೂ ಜಗಳ ಆಗಿದ್ದು ಅವರೇ ಕಾರಣ ಗೈಸ್. ಧ್ರುವ ಅಂತವರೇ ಬೇಕು ಬೇಕು ಅಂತಾನೆ ಕೆಡಿಕೊಂಡು ಹೋದ್ರು ಅಂತಾನೆ ಹೇಳ್ಬೋದು. ಏನಪ್ಪಾ ಅಂತಂದ್ರೆ, ಒಂದಾರ ನಿನ್ ಬಗ್ಗೆ ಈ bigg boss ಮನೆಯಲ್ಲಿ ಒಳ್ಳೇದನ್ನ ಮಾತಾಡ್ತಾ ಇದಾರ ಅಂತ ಕೆಣಕಿದ್ರು. ಇನ್ನು ಗಿಲ್ಲಿ ಅವ್ರು ಬಿಡ್ತಾರ ಧ್ರುವಂತ್ಗೆ? ಮಾತಿನ ಮಲ್ಲ ಬೇರೆ, ಒಡೆದ ಅಂದ್ರೆ ಅವ್ರಿಗೊಂದೆರಡು ಪಂಚು ಫುಲ್ಲು ಉರ್ದೋಗ್ಬಿಟ್ರು ಅನ್ಕೊಳ್ಳಿ. ಏನಪ್ಪಾ ಅಂದ್ರೆ ನಿನ್ನ ಬಗ್ಗೆ ಏನೋ ಫುಲ್ ಎಲ್ಲ ಒಳ್ಳೇದನ್ನ ಮಾತಾಡ್ತಾರ, ನೀನು ಹೆಂಗಿದೆ ಅಂತ ನನಗೂ ಗೊತ್ತು ಅಂದ ತಕ್ಷಣ ಧ್ರುವ ಅಂತವ್ರಿಗೆ ಫುಲ್ಲು ಕೋಪ ಬಂದ್ಬಿಡ್ತು. ಓಯ್, ನನ್ನ ಹೆಸ್ರೇನು ಕೇಳ್ಕೊಂಡು ನೀನೇನು ಕಾಮಿಡಿ ಮಾಡ್ತಾ ಇದೀಯಾ? bigg boss ವೀಕೆಂಡಲ್ಲೂ ಕೂಡ ನನ್ನ ಹೆಸರು ನೀನು ತೆಗಿಯಂಗೆ ಇಲ್ಲ, ನನ್ನ ಹೆಸರನ್ನೇ ಮಾತೇ ಆಡ್ಸಂಗಿಲ್ಲ ಅಂತ ಹೇಳ್ತಾವ್ರೆ. ಗಿಲ್ಲಿ ಅವ್ರು ಬಿಡ್ಬೇಕಾ? ಸವಾಲ್ಗೆ ಸವಾಲು, ನೀನು ಒಂದು ಹೇಳಿದ್ರೆ ಅವ್ರು ಏಡ್ ಹೇಳ್ತಾರಲ್ಲ, ಆ ರೀತಿಯಾಗಿ ಗಿಲ್ಲಿ ಅವ್ರು ಏನು ಮಾಡಿದ್ರು, ನಾನು ಯಾಕೆ ಮಾತಾಡಬಾರ್ದು ನಿನ್ನ ಜೊತೆ, ನೀನು ಮಾತಾಡಬೇಡ, ನಾನು ಮಾತಾಡ್ತೀನಿ ನಿನ್ನ ಬಗ್ಗೆ, ಹಾಗೆ ಹೀಗೆ ಅಂದ್ಬಿಟ್ಟು ಸಖತ್ ಕೂಳಿಯನ್ನ ಮಾಡಾಕ್ಬಿಟ್ರು ಅಂದ್ಕೊಳ್ಳಿ. ಹಾಗೆ ಹೇಗೋ ಸಮಾಧಾನವನ್ನು ಮಾಡ್ತಾರೆ. ಅದಕ್ಕೆ ಆ ಜಗಳಕ್ಕೆ ರಿಷಾ ಅವ್ರು ಏನಪ್ಪಾ ಅಂದ್ರೆ ಇಬ್ಬರ ನಡುವೆ ಜಗಳ ನಡೀತಾ ಇದೆ ಗೈಸ್. ಇವಾಗ ನಟ ಅವರು ಮತ್ತೆ ಧ್ರುವಂತ್ ಅವ್ರ ನಡುವೆ ಸಿಕ್ಕಾಪಟ್ಟೆ ಜಗಳ ನಡೀತಾ ಐತೆ. ಅಲ್ಲಿಗೆ ಏನ್ ಮಾಡೋದು, ರಿಷಾ ಅವರು ಹುಳಿ ಹಿಂಡೋದು. ಅಂದ್ರೆ ಅವರಿಬ್ರು ಜಗಳ ಆಡ್ಬೇಕಾದ್ರೆ ಚಂದ್ರಪ್ರಭಾ ಅವ್ರು ಹೇಳಿದ್ರು ನೋಡಿ, ಆದ್ರೆ ಜಗಳವನ್ನ ನಿಲ್ಸಕ್ ಟ್ರೈ ಮಾಡಿ, ಅದನ್ನ ಬಿಟ್ಟು ಆಗ್ತಾ ಇರುವಂತ ಜಗಳಕ್ಕೆ ಉರಿಯ ಬೆಂಕಿಗೆ ತುಪ್ಪ ಸುರಿಬೇಡಿ ಅಂತಾರಲ್ಲ ನೋಡಿ, ಆ ರೀತಿ ಕೆಲಸವನ್ನ ಮಾಡಬೇಡಿ ಅಂತ ಡೈರೆಕ್ಟ್ ಆಗಿ ಹೇಳಿದ್ರು ಗೈಸ್. ಅದಂತೂ ನನಗೆ ತುಂಬಾನೇ ಇಷ್ಟ ಆಯಿತು. ಅದಾದ ನಂತರ ಎಣ್ಣೆ ಪ್ರಮೋಷನ್ ಬಂತು ಗೈಸ್. ಎಣ್ಣೆ ಪ್ರಮೋಷನ್ ಆದಮೇಲೆ ಬಜ್ಜಿ ಪುಡುವಂತಹ ಕಾರ್ಯಕ್ರಮ. ಚಂದ್ರಪ್ರಭಾ ಅವ್ರು ಕಾಮೆಂಟ್ರಿಯನ್ನ ಮಾಡಿದ್ರು. ಏನಪ್ಪ ಅಷ್ಟೊಂದು ಏನೋ ಅವ್ರ ಕಾಮೆಂಟ್ರಿ ಅಷ್ಟೊಂದು ಇಷ್ಟ ಆಗಲಿಲ್ಲ. ಗಿಲ್ಲಿ ಅವ್ರಿಗೆ ಕೊಡಬೇಕಾಯಿತು. ಗಿಲ್ಲಿ ಅವ್ರ ಟೀಮನ್ನ ಏನಕ್ಕೋಸ್ಕರ ಅವ್ರು ಕೆಡ್ಸಿದ್ರಪ್ಪ ಅಂತಂದ್ರೆ ರೀಸನ್ ಏನಪ್ಪ ಅಂತಂದ್ರೆ, ಜಾನ್ವಿ ಅವ್ರು ಏನು ಹೇಳಿದ್ರು, ಇವ್ನ ಏನಕ್ಕೆ ನಮ್ಮ ಟೀಮ್ಗೆ ಸೇರ್ಕೊಂಡ್ರಿ, ಇವ್ನಿತ್ತು ಅಂತಂದ್ರೆ ನಾವು ಗೆಲ್ಲಲ್ಲ ಅಂತ ಹೇಳ್ಬಿಟ್ರು. ಓ ಹಿಂಗೆ ಮಾಡ್ತೀರಾ, ಅದಕ್ಕೆ ನಾನು ನಿಮ್ಮ ಮ್ಯಾಚ್ನೇ ಗೆಲ್ಲಿಸ್ಬಾರ್ದು, ಆ ರೀತಿ ಮಾಡ್ತೀನಿ ಅಂದ್ಬಿಟ್ಟು ಧ್ರುವ ಅಂತವ್ರ ಹತ್ರ ಹೋಗ್ಬಿಟ್ಟು ಆ ಮೆಣ್ಸಿಕಾಯಿ ಎಲ್ಲ ಕಿತ್ಕೊ ಬಂದ್ಬಿಟ್ರು. ಧ್ರುವ ಅಂತವ್ರಂತೂ ಫುಲ್ ಹುರಿದೋಗ್ಬಿಟ್ರು. ಏನು ನಾನು ಮೆಣ್ಸಿಕಾಯಿ ಕಿತ್ಕೊಬಂದಿದ್ದೆ ಹಾಗೆ ಹೀಗೆ ಅಂದ್ಬಿಟ್ಟು ಅಲ್ಲೊಂದು ಸ್ವಲ್ಪ ಜಗಳ ಆಡ್ತಾಯಿದ್ರು. ಫೈನಲಿ ಮಾಡೋರು ಏನು ಮಾಡಿದ್ರು, ಡಿಸೈನ್ ಎಲ್ಲ ಚೆನ್ನಾಗಿತ್ತಂತೆ ರಘು ಅವ್ರ ಟೀಮು, ಅದಕ್ಕೆ ರಘು ಅವ್ರ ಟೀಮನ್ನು ವಿನ್ನನ್ನು ಮಾಡಿದ್ರು ಗೈಸ್. ಅದಾದ ನಂತರ ಹೊರಗಡೆ ಬಂದು ಮಾತಾಡ್ತಾ ಇರ್ತಾರೆ. ಅವಾಗ ಗಿಲ್ಲಿಂದನೇ ಮ್ಯಾಚ್ ಹೋಯ್ತು ಹಾಗೆ ಹೀಗೆ ಅಂದ್ಬಿಟ್ಟು ಮಾತಾಡ್ತಾ ಇರ್ತಾರೆ ಗೈಸ್. ಅದಾದ ನಂತರ ಸ್ವಲ್ಪ ಹೊತ್ತು ಮಾತಾಡ್ತಾ ಮಾತಾಡ್ತಾ ಗಿಲ್ಲಿ ಅವರು ಕೂಡ ಸಖತ್ ಕೂಳಿಯನ್ನು ಮಾಡ್ತಾಯಿದ್ದಾರೆ, ಕೆಲಸವನ್ನು ಮಾಡಲ್ಲ ಹಾಗೆ ಹೀಗೆ ಅನ್ಕೊಂಡು ರಕ್ಷಿತ್ ಅವ್ರ ಹತ್ರ ಪಾತ್ರೆ ತೊಳಿಸುವಂಥ ಪ್ಲಾನನ್ನು ಹಾಕೊಂಡಿದ್ರು. ಬಟ್ ಏನಪ್ಪ ಅಂದ್ರೆ ರಘು ಅವರೆಲ್ಲ ನೋಡ್ಕೊಂಡು ಓ ಇವ್ನು ಕೆಲಸ ಮಾಡಲ್ಲ ಅಂದ್ಬಿಟ್ಟು ಅವ್ರಿಗೆ ಕೆಲಸವನ್ನು ಮಾಡೋ ರೀತಿ ಮಾಡಿದ್ರು ಗೈಸ್. ಅದಾದ ನಂತರ ಏನಾಯಿತು, ಉತ್ತಮ ಮತ್ತು ಕಳಪೆ ಅನ್ನುವಂಥ ಕಾನ್ಸೆಪ್ಟ್ ಬಂತು. ಅದಾದ್ಮೇಲೆ ರಾಶಿಕಾ ಅವ್ರಿಗೂ ಅಶ್ವಿನಿ ಗೌಡ ಅವ್ರಿಗೂ ಏನು ಪ್ರಾಬ್ಲಮ್ ಆಗಿದೆ ಗೊತ್ತಿಲ್ಲ ಗೈಸ್. ಮೊದಲು ಗಿಲ್ಲಿ ಅಂತ ಹೇಳ್ತಾರೆ, ಇಲ್ಲ ಅಂದ್ರೆ ಇಲ್ಲ ಕಾವ್ಯ ಅಂತ ಹೇಳ್ತಾರೆ. ಇವರಿಬ್ಬರು ಮಾತನ್ನ ಬಿಟ್ರೆ ಬೇರೆ ಮಾತೇ ಇಲ್ವಾ ಗೈಸ್. ಇವಾಗ ಅಶ್ವಿನಿ ಗೌಡ ಅವರು ಅಷ್ಟೇ ಗಿಲ್ಲಿ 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 ಏನ್ ಮಾಡ್ತಾ ಇದ್ದಾನೆ, ಕಾವ್ಯವನ್ನ ಯೂಸನ್ನ ಮಾಡ್ಕೊಳ್ತಾ ಇದ್ದಾನೆ. ಕಾವ್ಯ ಇಲ್ಲ ಅಂತಂದ್ರೆ ಗಿಲ್ಲಿ ಇಲ್ಲ ಅಂತಾರೆ, ಗಿಲ್ಲಿ ಇಲ್ಲ ಅಂದ್ರೆ ಕಾವ್ಯ ಇಲ್ಲ ಅಂತಾರೆ. ಬರೀ ಇದೇ ಮಾತು ಗೈಸ್. ಬರೀ ಯಾವಾಗಲೂ ಇವೆರಡು ಟಾಪಿಕ್ ಎಲ್ಲ ಕಡೆ ಓಡಾಡ್ತಾ ಇರುತ್ತೆ ಅನ್ಕೊಳ್ಳಿ. ಹಾಗೆ ಧ್ರುವಂತವರು ಅಷ್ಟೇ ಒಬ್ಬ ವ್ಯಕ್ತಿತ್ವವನ್ನ ಕೆಳಗೆ ಹಾಕ್ಬಿಟ್ಟು ಮಾತಾಡ್ದ ಹಾಗೆ ಹೀಗೆ ಅಂತ. ನೀವೇ ತಾನೇ ಅವರ ಕೆಡಿಕೊಂಡು ಹೋಗಿದ್ದು, ಕೆಣಿಕೊಂಡು ಹೋದ್ರು ಬಿಡ್ತಾರ, ಅವ್ರು ಸುಮ್ಮನೆ ಇದ್ರೆ ಬಿಡಲ್ಲ, ಕೆಣಿಕೊಂಡು ಹೋಗ್ಬಿಟ್ಟು ಕುಮ್ಮಿಸ್ಕೊಂಡ್ರು ಗೈಸ್. ಆಮೇಲೆ ಉತ್ತಮ ಮತ್ತೆ ಕಳಪೆ ಅನ್ನುವಂಥ ಕಾನ್ಸೆಪ್ಟ್ ಬರುತ್ತೆ. ಮಾಡೋರು ಹೋದ್ರು, ಮಾಡೋರು ಹೋಗ್ಬಿಟ್ಟು ಇವರು ಒಳ್ಳೇದನ್ನ ಮಾಡಿದ್ರು, ಚೆನ್ನಾಗಿ ಆಡಿದ್ರು, ನನ್ನ ಪರವಾಗಿ ನಿಂತ್ಕೊಂಡ್ರು, ನನಗೆ ಅದನ್ನು ಕೊಟ್ಟರು ಅಂದ್ಬಿಟ್ಟು ಉತ್ತಮ ಕೊಟ್ಟರು. ಓಕೆ, ಏನೋ ಒಬ್ರೇನೋ ಉತ್ತಮ ಕೊಟ್ಟರು ಅಂದ್ಬಿಟ್ಟು ಬಿಡೋದ. ಇನ್ನು ಮನೆಯವರೆಲ್ಲ ಉತ್ತಮವಾಗಿರ್ಬಿಟ್ರು ಗೈಸ್. ಆಮೇಲೆ ಏನಪ್ಪ ಅಂದ್ರೆ ಕಳಪೆಗೆ ಕಳಪೆ ಕೊಟ್ರಲ್ಲ ಗೈಸ್ ಗಿಲ್ಲಿ ಅವ್ರಿಗೆ ರೀಸನು ಅದು ಕೂಡ ಇಷ್ಟ ಆಗಲಿಲ್ಲ ಗೈಸ್. ಎಸ್ಪೆಷಲಿ ಧ್ರುವಂತವ್ರು ಏನಪ್ಪ ಅಂದರೆ ಅವರ ಕಾವ್ಯವನ್ನು ಬಿಟ್ಟು ಇನ್ನೆಲ್ಲರನ್ನೂ ಕೂಡ ಕಾಮಿಡಿಯನ್ನ ಮಾಡ್ತಾರೆ ಅಂತ. ಇವಾಗ ಗಿಲ್ಲಿಗೆ ಕಳಪೆಯನ್ನ ಕೊಡ್ತಾ ಇದ್ದಾರೆ ಅಂತ ಗಿಲ್ಲಿಗೆ ಕೊಡ್ಬೇಕು ಗೈಸ್. ಕಾವ್ಯ ಅವ್ರನ್ನ ಸೇರಿಸ್ಕೇಳ್ಬಿಟ್ರಲ್ಲ, ಅವಾಗ ಕಾವ್ಯ ಅವರು ಮತ್ತೆ ಗಿಲ್ಲಿ ಅವರು ಇಬ್ಬರು ಕೂಡ ಒಳ್ಳೊಳ್ಳೆ ಪಂಚ್ ಡೈಲಾಗ್ ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಕಾವ್ಯ ಅವರು ಕೂಡ ಧ್ರುವಂತ್ ಅವ್ರಿಗೆ ಒಂದು ವಾರ್ನಿಂಗನ್ನು ಮಾಡಿದ್ದಾರೆ, ಇದೇ ಲಾಸ್ಟು ನನ್ನ ಹೆಸರು ತಗೋಬಾರ್ದು ಅಂತ. ಆಮೇಲೆ ಕಾಕ್ರೋಚ್ ಸುಧಿ ಅವ್ರು ಏನಪ್ಪ ಅಂದರೆ, ಓ ನನಗೆ ಕಳಪೆ ಸಿಗಬಾರ್ದು ಅಂದ್ಬಿಟ್ಟು ಪ್ಲ್ಯಾನ್ ಹಾಕೋಬಿಟ್ಟಿದ್ರು. ಅದೇ ರೀತಿ ಗಿಲ್ಲಿ ಅವ್ರಿಗೆ ಏನಪ್ಪ ಅಂದರೆ ಪರ್ಸ್ನಲಿ ಎಲ್ಲ ಟಾರ್ಗೆಟ್ ಮಾಡಿದ್ರು ಗೈಸ್. ಅದು ಒಂದು ಆ್ಯಕ್ಟಿವಿಟಿಯಿಂದ ಮ್ಯಾಚ್ ಸೋತ್ಬಿಟ್ವಿ ಅನ್ನೋದನ್ನೇ ಒಂದು ರೀಸನ್ ಆಗಿ ತಗೋಬಿಟ್ಟು ಈ ವಾರ ಕಳಪೆ ಅಂತೂ ಡಿಸರ್ವ್ ಇಲ್ಲ ಗೈಸ್. ಕಳಪೆ ಬೇಜಾನ್ ಜನ ಆಡದೇ ಇರೋರು ಇದ್ದಾರೆ, ಕ್ಯಾಮ್ರಾ ಮುಂದೆ ಕಾಣಿಸ್ಕೊಳ್ತಾನೆ ಇಲ್ಲ, ಅವರು ಕೊಟ್ಟಿದ್ರು ನಡೀತಾ ಇತ್ತು. ಆಮೇಲೆ ಉತ್ತಮನೂ ಅಷ್ಟೇ, ಉತ್ತಮ ಚಂದ್ರಪ್ರಭು ಅವ್ರು ಎಲ್ಲ ಒಂದ್ ಕಡೆ ಏನು ಚೆನ್ನಾಗಿ ಮಾತಾಡ್ತಾ ಇದ್ರು ಗೈಸ್. ಕಾವ್ಯ ಮತ್ತೆ ಗಿಲ್ಲಿ ಜೊತೆ ಇಬ್ಬರ ಜೊತೆ ತುಂಬಾನೇ ಕ್ಲೋಸ್ ಆಗಿರೋದು ಚಂದ್ರಪ್ರಭಾ. ಅವ್ರಿಬ್ಬರ ಜೊತೆನೂ ಚೆನ್ನಾಗೇ ಇರ್ತಾರೆ, ಅವ್ರು ಚೆನ್ನಾಗಿದ್ದಾಗ ಅವ್ರ ಮುಂದೆನೂ ಚೆನ್ನಾಗಿ ಮಾತಾಡ್ತಾರೆ. ಮತ್ತೆ ಅಶ್ವಿನಿ ಗೌಡ ಅವ್ರ ಜೊತೆ ಹೋದ್ರೆ ಗಿಲ್ಲಿ ಅವ್ರನ್ನ ಹಾಕೊಡೋದು, ಹಾಗೆ ಬೇರೆ ಬೇರೆಯವ್ರಿಗೆ ಹೋದಾಗ ಹಿಂದೆಯಿಂದ ಬೆನ್ನಿಗೆ ಚೂರಿ ಹಾಕೋದು ಅಂತಾರಲ್ಲ, ಆ ರೀತಿ ಕೆಲಸವನ್ನ ಮಾಡ್ತಿದ್ದಾರೆ ಗೈಸ್ ಚಂದ್ರಪ್ರಭಾ ಅವರು. ನನಗಂತೂ ಉತ್ತಮ ಅವರು ಕೊಟ್ಟಿದ್ದು ಡಿಸರ್ವ್ ಇಲ್ಲ ಅನ್ನಿಸ್ತು, ಯಾಕೆಂದ್ರೆ ಇನ್ನೂ ಕೂಡ ಚೆನ್ನಾಗಿ ಆಡಿದವರು ಇದ್ರು. ಬಟ್ ಗಿಲ್ಲಿ ಅವ್ರಿಗೆ ಕಳಪೆ ಕೊಟ್ಟಿದ್ದು ಏನಪ್ಪಾ ಅಂದ್ರೆ ಅದೊಂದು ಆಕ್ಟಿವಿಟಿನ ಸೋತ್ಬಿಟ್ವಿ ಅಂದ್ಬಿಟ್ಟು ಕಳಪೆಯನ್ನ ಕೊಟ್ಬಿಟ್ರು ಗೈಸ್. ಕಾಮಿಡಿ ಓಕೆ, ಬಟ್ ಎಲ್ಲ ಟೈಮಲ್ಲೂ ಕಾಮಿಡಿ ಓಕೆ ಅಲ್ಲ ಅಂದ್ಬಿಟ್ಟು ಎಲ್ಲ ತಿಳಿಸಿದಾರೆ ಗೈಸ್. ಗಿಲ್ಲಿ ಅವರು ಅದನ್ನು ಏನು ತಲೆ ಕೆಡಿಸ್ಕೊಂಡಿಲ್ಲ, ಅದನ್ನು ಕೂಡ ಸ್ಪೋರ್ಟಿವ್ ಆಗಿ ತಗೊಂಡಿದ್ದಾರೆ. ಇನ್ನು ರಿಷಾ ಅವರಂತೂ ಏನಪ್ಪ ಸುಮ್ಮನೆ ಬೇಕು ಬೇಕು ಅಂತಾನೆ ಗಿಲ್ಲಿ ಅವ್ರ ಜೊತೆ ಜಗಳಕ್ಕೆ ಹೋದ್ರು ಗೈಸ್. ಏನಕ್ಕಪ್ಪ ಅಂದರೆ ತುಂಬಾ ಹೈಲೈಟ್ ಆಗ್ತವ್ರೆ ಅಂತ ಗೊತ್ತು ಏನೋ ಗೊತ್ತಿಲ್ಲ, ಬಟ್ ಸುಮ್ಮನೆ ಏನೇನೋ ಹೇಳೋದು, ಉಸಿರು ಬಳ್ಳಿ ಅನ್ನೋದು, ಹಾಗೆ ಅವರದ್ದೇನೇನೋ ಹೇಳೋದು, ಸಿಕ್ಕಾಪಟ್ಟೆ ಗಿಲ್ಲಿ ಅವರು ಉಸಿರು ಬಳ್ಳಿ ಅನ್ನೋದು ಅವ್ರನ್ನ ಅಣ್ಣ ಅಂತ ಇದ್ರು ಗೈಸ್. ಆ ರೀತಿಯಾಗಿ ಇಬ್ಬರು ಕೂಡ ಜಗಳ ಆಡ್ತಾ ಇದ್ರು. ಹಾಗೆ ಕಳಪೆಯಾಗಿ ಗಿಲ್ಲಿ ಅವರು ಈ ವಾರ ಹೋಗಿದ್ದಾರೆ. ನನ್ನ ಪ್ರಕಾರ ಉತ್ತಮ ಕಳಪೆ ಬಂದಿದ್ದು ಎಲ್ಲೋ ಒಂದು ಕಡೆ ಪರ್ಸನಲಿ ಟಾರ್ಗೆಟ್ ಮಾಡ್ದಂಗೆ ಅನ್ನಿಸ್ತು. ಕಳಪೆ ನನ್ನ ಪ್ರಕಾರ ಗಿಲ್ಲಿ ನಟ ಅವ್ರಿಗಿಂತ ಕಾಕ್ರೋಚ್ ಸುಧಿ ಅವ್ರಿಗೆ ಸಿಕ್ಕಿದ್ರೆ ಆಯ್ತಾಯ್ತು ಗೈಸ್. ಫಸ್ಟ್ 2 ವೀಕಲ್ಲಿ ಅವ್ರು ಯಾವ ರೀತಿ ಮಿಂಚಿದ್ರು ಅಂದರೆ ನೆಕ್ಸ್ಟ್ ಲೆವೆಲ್ ಆಗಿ ಅವರೇ ವಿನ್ನರು ಅನ್ನೋ ಲೆವೆಲ್ಗೆ ಮಿಂಚಿದ್ರು. ಬಟ್ ಇವಾಗಂತೂ ಅಶ್ವಿನಿ ಗೌಡ ಅವ್ರ ಜೊತೆ ಸೇರ್ಕೊಬಿಟ್ಟು ಫುಲ್ಲು ಕಳೆದೋಗ್ಬಿಡ್ತಾ ಇದ್ದಾರೆ. ಈಗ ಜಾನ್ವಿ ಅವರು ಕೂಡ ಪೇಪರ್ನ ಕೊಟ್ಟಾದ್ಮೇಲೆ ಓ ಅಶ್ವಿನಿ ಗೌಡ ಅವರು ತುಂಬ ಒಳ್ಳೆಯವರು ಹಾಗೆ ಹೀಗೆ ಅಂದ್ಬಿಟ್ಟು ಅವ್ರ ಗ್ರೂಪ್ಗೆ ಜಾಯ್ನ್ ಆಗುವಂಥ ಸಾಧ್ಯತೆ ಕಾಣಿಸ್ತಾ ಇದೆ. ಜಾನ್ವಿ ಅವರು ಕೂಡ ಅವ್ರ ಗ್ರೂಪ್ಗೆ ಸೇರ್ಕೊಳ್ತಾರೆ ಗೈಸ್. ಹಾಗೆ ನಿನ್ನೆ ಎಪಿಸೋಡನ್ನು ಯಾರೆಲ್ಲ ನೋಡಿದ್ರಿ, ಹಾಗೆ ಉತ್ತಮ ಕಳಪೆ ಬಗ್ಗೆ ನಿಮ್ಗೆ ಏನು ಅನಿಸ್ತು, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟನ್ನು ಮಾಡಿ. ಸಿಗದ ಗೈಸ್ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thanks for watching.